ಒಂದು ಎಂತದ ಮಾಡಿಟ್ಟನಂದ್ರು ಮುಚ್ಚಿ ಹಾಡ್ಬೇಕು ಕಲಾವಂತರ ಲಕ್ಷಣ.
ಹೌದು ಹೌದ್ರಲ್ಲ.
ನೀ ಏನಂದಿ?
ಏನಂತ್ರಿ?
ಕೆಡಿಸಿಕೊಂಡೆ ಉಡಾಳಿ ನಿನ್ನ ಒಗತನ.
ನಾಡಿನ
ನಾಡಗೌಡ.
ಅಲ್ಲ, ಅದೆಲ್ಲ ಇರ್ಲಿ, ನಾಡ್ರೆ ಇರ್ಲಿಕ್ಕೆ ಸುಡುಗಾಡ್ರೆ ಇರ್ಲಿ.
ಇರ್ಲಿ.
ಉಡಾಳಿ ಅಂತೇಳಿ ಮಾತಾಡಿದಿಲ್ಲ ಗುರು, ಇದು ನಿನಗೆ ಹಾಡ ಅಂತ ಹೇಳ್ಯ ನಾನು.
ಇಲ್ಲ.
ನೀ ಯಾಕೆ ಮುಚ್ಚಿಡ್ಲಿಲ್ಲ? ಮುಚ್ಚಿಡ್ಬೇಕಾಗಿತ್ತು.
ಹೌದು ಹೌದಲ್ಲ.
ಕೆಡಿಸಿಕೊಂಡಿ ಹುಡುಗಿ ನಿನ್ನ ಒಗತಾನ ಅನ್ಬೇಕಾಗಿತ್ತು.
ಏ ಅನ್ಬೇಕಾಗಿತ್ತು.
ಉಡಾಳಿ ಅಂತ ಹೇಳಿ ನಿನಗೆ ಯಾವ ಲಿಸ್ಟ್ ಹಾಕ್ಯಾನ, ಇದನ್ನ ಹಾಡಬೇಕ ಮಗನ ನೀ ಅಂತ ಹೇಳಿ. ನಿನ್ನ ಕರ್ಕೊಂಡ ಬಂದ
ಕಾಳ
ಸುಳ್ಳ ದುಡ್ಕೊಂಡಿರೋಗ
ಮಾಡಿ
ನಿನ್ನ ಮಾರಿಗೆ ಬರೋ ಮುಳ್ಳ.
ಗಿಯಗ ತಾಗಿಯಾಗ.
ಬನ್ನೂರ ಊರ ನಿವಳ, ಅಲ್ಲಿ ನಾಗೇಶ್ ಅವರ ಮ್ಯಾಳ.
ಗಿಯಗ ಗಾಗಿಯಾಗ.
ಹೊತ್ತಿಗೆ ಪದ ಮಾಡಿ ಪತ್ತೆಗರ ಹೇಳ, ಬೆಳಕ ಬಿದ್ದಂಗ ಚಂದ್ರನ ಜ್ಯೋತಿ.
ನಿರಾಕಾರ ನಿರಗುಣರಾಶಿ ಏತು ಆದಿಶಕ್ತಿ ಆಗಿಯಗ ಆಗಿಯಗಾಗಿ.
ತಮ್ಮ.
ಮತ್ತೇನಾಯ್ತ್ರಿ?
ಮಾತು ನೋಡ್ರಿ ಎಷ್ಟು ಚಂದ ಬರ್ತಾವ ಕಲಾ. ಮತ್ತ ಆ ಯೂಟ್ಯೂಬ್ ಚಾನೆಲ್ದವ್ರಿಗೆ ಹೇಳುದು.
ಏನಂತ್ರಿ?
ನಾವ್ ಏನ್ರೆ ಹೊಲಸು ಮಾತಾಡಿದೀವಿ ಅಂದ್ರ ಅದನ್ನ ಕಟ್ ಮಾಡಿ ಹಾಕ್ರಿ ಅಂದ್ರ ಅವ್ನ್ ಲೆಕ್ಕೇನ?
ಹೆಂಗೆ?
ಹೇಳ್ ತಿನ್ನಂಗ ತಿತ್ತನ ಖರೆ, ಮತ್ತ ನನ್ನ ಬಾಯಿಗೆ ಒಂಜರ ಅರಿಬೇಚಿ ಹೊರಸಿರ್ತಾನ.
ಆ ಬಸವನ್ ಕೆಲಸ ಇದು.
ಹೊಲಸು ಮಾತಾಡಿದ್ರೆ ಯಾಕ್ರಿ? ಅದನ್ನ ಕಟ್ ಮಾಡಿಸಿದ್ರೆ ಯಾಕ?
ಹೌದ್ರ.
ಸುದ್ದ ಮಾತಾಡ್ನಿ.
ಬರೋಬರಿಲ್ಲ.
ನೀವು ಸುದ್ದ ಮಾತಾಡ್ರಿ, ನಾವು ಸುದ್ದ ಮಾತಾಡ್ತೀವಿ.
ಕರೆ ಐತಿ.
ಈಗ ನಿನಗ ನಾ ಏನ್ರ ಅಸಲಿನ ಮಾತಾಡಿ?
ಇಲ್ಲ.
ನೀ ಏನಂದಿ ಪದ್ಯದೊಳಗ?
ಏನಂತನ್ರಿ?
ಗುರು ಒಂದ ಎಂತದ ಮಾಡಿಟ್ಟನಂದ್ರು ಮುಚ್ಚಿ ಹಾಡ್ಬೇಕು ಕಲಾವಂತರ ಲಕ್ಷಣ.
ಹೌದು ಹೌದ್ರಲ್ಲ.
ನೀ ಏನಂದಿ?
ಏನಂತ್ರಿ?
ಕೆಡಿಸಿಕೊಂಡೆ ಉಡಾಳಿ ನಿನ್ನ ಒಗತನ.
ನಾಡಿನ
ನಾಡಗೌಡ.
ಅಲ್ಲ, ಅದೆಲ್ಲ ಇರ್ಲಿ, ನಾಡ್ರೆ ಇರ್ಲಿಕ್ಕೆ ಸುಡುಗಾಡ್ರೆ ಇರ್ಲಿ.
ಇರ್ಲಿ.
ಉಡಾಳಿ ಅಂತೇಳಿ ಮಾತಾಡಿದಿಲ್ಲ ಗುರು, ಇದು ನಿನಗೆ ಹಾಡ ಅಂತ ಹೇಳ್ಯ ನಾನು.
ಇಲ್ಲ.
ನೀ ಯಾಕೆ ಮುಚ್ಚಿಡ್ಲಿಲ್ಲ? ಮುಚ್ಚಿಡ್ಬೇಕಾಗಿತ್ತು.
ಹೌದು ಹೌದಲ್ಲ.
ಕೆಡಿಸಿಕೊಂಡಿ ಹುಡುಗಿ ನಿನ್ನ ಒಗತಾನ ಅನ್ಬೇಕಾಗಿತ್ತು.
ಏ ಅನ್ಬೇಕಾಗಿತ್ತು.
ಉಡಾಳಿ ಅಂತ ಹೇಳಿ ನಿನಗೆ ಯಾವ ಲಿಸ್ಟ್ ಹಾಕ್ಯಾನ, ಇದನ್ನ ಹಾಡಬೇಕ ಮಗನ ನೀ ಅಂತ ಹೇಳಿ.
ಹೌದೌದು.
ಇವನು ಕೈ ಕಾಲು ಕಟ್ಟಿ ಹೋಗಿರಿ.
ನೀನು ಅದ ಕ್ವಾಣ ಕನ್ನಿ ಬಿಚ್ಚಿ ಬಿಡ್ತಂದ್ರ ಹೋಗುದ ಮತ್ತ ಸೊರ್ಗ್ಯಾಡ್ಲಕ್ಕ.
ಹಾ, ಹಾ. ಏ ಹೋಗುದಿಲ್ಲ.
ಮೊದಲು ನೀ ಚಂದಂಗಿ ಮಾತಾಡೋದು ಕಲಿ. ಅವ್ರಿಗೆ ಹೇಳತ್ತೆ ನಾನು, ನಾ ಏನ್ರ ಹೊಲಸು ಮಾತಾಡ್ನಿ ಅಂದ್ರ ಅದು ಕಟ್ ಮಾಡ್ರಿ. ಏ ಕಟ್ಟಿಲ್ಲ ಪಿಟ್ಟಿಲ್ಲ.
ಕಟ್ ಮಾಡ್ರಿ ಅಂತ ಹೇಳ್ತಾನ. ಏನು ಇಲ್ಲ, ಹಿಂಗ ಹೋಲಿ.
ಕಟ್ ಮಾಡಿ ಲೈವ್ ಚಾಲು ಐತಿ, ಅವ್ರೇನು ಕಟ್ ಮಾಡ್ತಾರು?
ಏ ಚಾಲು ಐತಿಲ್ಲ.
ಅಲ್ಲಿ 20,000 ಮಂದಿ ನೋಡ್ಲ, ಸದಾ 20-25 ಸಾವಿರ ಮಂದಿ ನೋಡೈತಿ ಅದನ್ನ.
ಏ ನೋಡೈತಿ ನೋಡೈತಿ.
ಲೈವ್ದಾಗ ಹೆಂಗ?
ಹೆಂಗ್ರಿ?
ಈಗ ಸದ್ಯಕ್ಕ ನೀ ಏನು ಕಟ್ ಮಾಡ್ರಿ, ನನ್ನ ಜುಟ್ಟ ಬೋಳ್ಸ್ರಿ ಅನ್ನೋದಿಲ್ಲ, ಅವೆಲ್ಲ ಹೋಗ್ಯಾವಲ್ಲಿ.
ಏ ಹೋಗ್ಯಾವ್ರಲ್ಲ.
ಅದನ್ನೇನ್ ಕಟ್ ಮಾಡ್ಲಕ್ ಬರ್ತತೇನ?
ಹಂಗೆ ಹಂಗ್ರಿ?
ತಮ್ಮ, ಸ್ವತಃ ಶಾನ್ಯ ಇರ್ಲಾಕಾಗಿ ಮಂದಿ ಬುಡಕ ಡೊಗ್ಗಿ ಮಂದಿ ಶಪ ಹರಿಬಾರ್ದ ಅಂತ ಹೇಳ್ಯಾರ. ನಿನ್ನಂತವ್ರು ನೋಡಿ ಹೇಳ್ಯಾರ ಅವ್ರು.
ಹೌದ್ ಹೌದ್ರಿ.
ನೀ ಮೊದಲು ಅನ್ನೋದು ಬಿಡುವ, ನಾವು ಬಿಡ್ತೀವ.
ಬಿಡ, ಏ ಬಿಡ್ತೀವ್.
ನೀವು ಗಂಡ ಆಡೋರ್ ಹಿಂಗ ಉಡಾಳ್ಯಾರ ಬೋಸಡ್ಯಾರ ಅನ್ಕೋತ ಹೋದ್ರ ನಾವು ಅನ್ಸ್ಕೊಂಡು ಹೋಗು ನಾನು.
ಏ ನಾವೇನ್ ಬಿಟ್ಟು?
ಆದ್ರೂ ನಿನಗೆ ಇದೊಂದ್ಸಲ ಮಾಪಿ.
ಏ ಹೋಗ್ಲಿ, ಏನೋ ಜಾರಿ ಅನ್ನ.
ಒಂದ್ ಹೆಣ್ಣಿಗೆ ಕರುಣೆ, ಸಹನೆ, ಕ್ಷಮಾಪಣೆ ಇವು ಮೂರು ಆಕೆಯಲ್ಲಿ ಅಡಕದಾವನಂటే ಜಗ ನಡ್ದೈತಿ.
ಮೂರು ಅದಾವ. ನಡ್ದೈತ್ರಲ್ಲ.
ಇವು ಮೂರು ಮಿಕ್ಕಿ ನಿತ್ತಂದ್ರ ನಿನ್ನ ಪರಮಾತ್ಮನ ನೋಡಿಲ್ಲ, ಅದು ಎದಿ ಮ್ಯಾಗ ಕಾಲು ಕೊಟ್ಟ ನಿಂತೈತಿ ಹೆಣ್ಣ.
ಹೌದ್ ಹೌದ್ರಿ.
ಏನೋ ಕರುಣೆ, ಸಹನೆ, ಕ್ಷಮಾಪಣೆ.
ಹಾ ಹಾ ಸೈನ್ ಬರೋಬ್ರಿ.
ಅದಕ್ಕಾಕಿ ಕರುಣಾಮಹಿ ಕ್ಷಮಾಪಣೆ ಮೂರ್ತಿ ಅಂತ ಹೇಳಕಿ ಅವಾಗ ಹೆಸರು ಬಂದೈತಿ.
ಕೀರ್ತಿ ಐತಿ.
ತಮ್ಮ ಹಂಗೇನ ಮಾತಾಡ್ಲಕ್ ಹೋಗಬೇಡ, ಇದೊಂದು ಸಲ ನಿನಗ ಮಾಫಿ ಮಾಡಿ ಬಿಡ್ತನು ಅಂತದೆಲ್ಲ ಮಾತಾಡ್ಲಕ್ ಹೋಗ್ಬೇಡ.
ಹೌದ್ ಹೌದ್ ಹೌದ್. ಹಾ
ಅಲ್ಲ, ಶಾನ್ಯರ ಲಕ್ಷಣ ಅಲ್ಲ.
ಹೌದ್ ಹೌದ್ರಿ.
ತುಂಬಿದ ಕೊಡ ಟುಳ್ಕಾಗಿಲ್ಲ, ಅರಗೊಡಗಕ್ಕ ಶಾಂತಿ ಇರಂಗಿಲ್ಲ.
ಇಂಥ ಕೊಡ ಇವು.
ಅದಕ್ಕ ಈಗೇನು ಮಾಡ್ಬೇಕಾಗೈತಮ್ಮ?
ಏನಾಯ್ತ್ರಿ? ಹಾ, ಒಂದ್ ಕ್ಯಾಲಿ ಹಾಡ್ರಲೆ.
ಅದಕ್ಕೊಂದು ಸಣ್ಣದ ಕ್ಯಾಲಿ ಅಂದು 5 ಗಂಟೆ ಟೈಮ್ ಆಗ್ಯದರಿ.
ಹಾ ಹಾ
ಮುಂಜಾನೆ ನಾವು ನಾಷ್ಟಾ ಮಾಡಿ ಐತಿದವ್ರು ಇನ್ನತ್ತನ ಆ ಕಡೆ ಹೊಳ್ಳಿ ಮಮ್ಮ ಕಡೆ ಹಾದಿಲ್ಲ.
ಹೌದ್. ಪ್ರಸಾದಕ್ಕೆ ಹೋಗಿಲ್ಲ,
ನಾವು ಅಟ್ ಕಮ್ಮ ಮಮ್ಮದು ತಿಥಿವ್ರಿ ಜರ ಬಿಟ್ಟ ಮತ್ತೆ ನಾಳೆ ಛತ್ಯನ ಹಾಡಿಕೆ ಆಗ್ತಾವ.
ಮತ್ತ ಆಗ್ತಾವ.
ಈಗ ಹೆಂಗ ಬಂದರ್ಲಪ್ಪ, ಮತ್ತೆ ನಾಳೆ ಛತ್ಯನ ಬರಬೇಕು.
ಹೌದ್ರಿ.
ಅದಕ್ಕೆ ಸಣ್ಣದೊಂದು ಕ್ಯಾಲಿ ಅಂದ ಜೀವಾತ್ಮನ ಬದಲು ಹೇಳ್ಯಾರ.
ಹಾ ಹೌದ್ರಲ್ಲೇ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ,
ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಯಾವಲ್ಲಿ
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಬಾರದು ಬಂದು ಇರುವುದು ಯಾವಲ್ಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರು ಬಂದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರು ಬಂದು ಇರುವುದು ಯಾವಲ್ಲಿ?
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ.
ಎಲ್ಲಿ ಅರಿಯವಲ್ಲಿ ಬಂದಿದೆ ಎಲ್ಲಿ ಅರಿಯವಲ್ಲಿ ಬಿಡವಲ್ಲಿ ಹೋಗವ ಯಾವಲ್ಲಿ
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನನ್ನ ಸಂಗ ಯಾಕ ಬಿಡವಲ್ಲಿ? ಬಿಟ್ಟ ಮ್ಯಾಲ ಹೋಗವ ಯಾವಲ್ಲಿ? ಸೀರೆ ಸಂಗ ಯಾಕ ಬಿಡವಲ್ಲಿ?
ಬಿಟ್ಟ ಮೇಲೆ ಹೋಗವ ಯಾವಲ್ಲಿ?
ಹೋಗವ ಯಾವಲ್ಲಿ? ಏನೇನ ನಿಜಾನಿ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಕಾಲಿ.
ಆಗ ಬ್ಯಾಡು ಖಾಲಿ.
ಏನೇನ ನಿಜಾನಿ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರೆಸರೋ ಪ್ಯಾಲಿ? ಏ ಯಾಕ ಬಂದಿರೋ ಇಲ್ಲಿ, ನಿನಗ್ಯಾರ ಕರೆಸರೋ ಪ್ಯಾಲಿ? ಕರಿಲಾರದೆ ಬರಬಾರು ಬಂದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರು ಬಂದು ಇರುವುದು ಯಾವಲ್ಲಿ?
ಹಾ, ನನ್ನ ಕಮಿಟಿ ಅವ್ರು ಕರ್ಸ್ಯಾರು, ಐರ 6 ತಿಂಗಳ ಆಗಾವನ, ಅದಕ್ಕ ಬಂದ ನಂದಿ ನಿನಗ್ ಕೇಳತ್ತಿಲ್ಲ ನಾನು.
ಇದನ್ನ ಹೇಳ್ಬೇಡ.
ನೀ ಬಿಡು, ನೀ ಬರ್ಬೇಕಾದ್ರೂ ಮಾತಾಕಿ ಬೇಕ, ಆಕಿದ್ದಾಗ ನೀ ಬರಾವದಿ, ನೀ ಅಂತೂ ಹಂಗ ಬರ್ಲಾಕ ಬರಂಗ.
ಹೌದು ಹೌದು ಯವ್ವ.
ಆದ್ರೂ ಈ ಶರೀರ ಜೀವಾತ್ಮಕ ಕೇಳ್ತದ, ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರೆಸ್ಯಾರ ಪ್ಯಾಲಿ?
ಹಾ. ಹೌದ್ರಿ.
ಕರಿಲಾರದೆ ಬರಬಾರದ ಬಂದ ಇರುವುದು ಯಾವಲ್ಲಿ?
ಕೇಳ್ತಾರ ಕವಿಗಳು.
ನನ್ನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯುವಲ್ಲಿ.
ಹೌದು.
ನನ್ನ ಸಂಗ ಯಾಕ ಬಿಡುವಲ್ಲಿ, ಬಿಟ್ಟ ಮೇಲೆ ಹೋಗಾಮ ಯಾವಲ್ಲಿ?
ಯಾವಲ್ಲಿ ಹೋಗಾವ ಬೇಕಲ್ಲ.
ಈ ಶರೀರಂಬು ಸೀರಿ ಸಂಘ ಬಿಟ್ಟ ಬಳಕ ಮತ್ ಹೋಗ್ಬೇಕು ಮತ್ತೊಂದು ಮನಿನ.
ಏ, ಅಲ್ಲಿಗೆ ಹೋಗ್ಬೇಕ್ರಲ್ಲ.
ಆ ಮನಿ ಬಿಟ್ರ ಮತ್ತೊಂದು ಮನಿನ.
ಮತ್ತೊಂದ್ ಮನೆಗೆ ಹೋಗುದು.
ಮನಿ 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 ಹರಿಕೆ ಹಾಕಿ ಸೈರ್ಯದ ನಾಯಿಗತಿ ತಿನ್ನು ಚಟ ಬಿದ್ದದ.
ಏ, ಚಟ ಬೀದೈತ್ರಲ್ಲ.
ಮತ್ ಚಟ ಬಿದ್ದೈತಿ, ಅದ ಹುಟ್ಟು ಗುಣ ಸುಟ್ರು ಹೋಗಂಗಿಲ್ಲ, ಹಂಗೆ ಹಂಗ ಹೋಗ್ತದ ನಿನ್ನ.
ಹಂಗ್ಯಾಂಗ ಹೋಗ್ತೈತೆವ?
ಹಂಗ.
ಹೌದು.
ಯಾರ ಮನ್ಯಾಗರೆ ಬಂದು ಕೂತಿಯ ಗರ್ ಮೇರಾ ಹೇ ಅಂದ್ರ ನಾ ಕಬ್ಲಿ ಕೊಡಕ್ಕೆ ಅಲ್ಲ.
ಕೋನ್ ಪೂತ ಬಾಬೇಟ.
ಮತ್ತ್ಯಾಕ ಬಂದವ್ ನೀನು?
ಹೌದು ಹೌದಲ್ಲ.
ಕರಿಲಾರ್ದವ್ರ ಮನಿಗೆ ಬಂದವ್ ನೀನು.
ಏ, ಬಂದ ಇವನವ್ರಲ್ಲ.
ಏ, ಅದ್ಯಾಕಾದಿತ್ತು?
ಹಾ.
ಮೊದಲು ನಿಮ್ಮ ಮೌನ ಇದ್ದಿದ್ದಿಲ್ಲ, ನಾ ಜೀವಾತ್ಮ ಒಬ್ಬನ ಇದ್ನತೆ ಅಂದ್ರೆ ವಾದಿತ್ರ ಮಾಡ.
ಹಾ. ಏ, ಮಾಡು, ನಾಳೆಗೆ ನೋಡೋನು.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ.
ಹಾ. ನಾಮ ಐತಿ.
ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಅಲ್ಲಿ ಐತಿ ಐತ್ರಲ್ಲ.
ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೌದು ಹೌದ್ರಿ.
ಈಗ ಸದ್ಯಕ್ಕ ಬಸಪ್ಪ ಅಂತ ಹೇಳಿ ನಿನ್ನ ಕರಿಬೇಕಾದ್ರ ನೀ ಅವಯವಗಳ ನೀನು ಕಾಣ್ತಾವ ಇಲ್ಲ?
ಏನಾತ್ರಿ? ಹಾ ಹಾ. ಹಾ, ಕಾಣಿಸ್ತಾವ್ರಲ್ಲ.
ಆ?
ಕಾಣಿಸ್ತಾವ.
ಏ ಬಂದ ನೋಡ್ರಿ ಬಸಪ್ಪ ಅಂತೀವ್.
ಹಾ ಹೌದು.
ಸತ್ತ ಬಳಕೆನ ಜೀವಾತ್ಮಕ ಶೃಂಗಾರ ಆತತೇನ?
ಇಲ್ಲ.
ಹೆಣಕ್ಕ ಶೃಂಗಾರ ಆಗ್ತತಿ, ಹೆಣಕ್ಕ.
ಹೌದು ಹೌದ್ರಿ.
ಅದನ್ನ ನೋಡಿ ಹೇಳುದೈತಿ.
ಕರೆ ಐತ್ರಲ್ಲ.
ನಿನ್ನ ಜೀವ ಹೋಗಿರ್ತತಿ, ಮತ್ತೊಂದು ನನಗೆ ಎಲ್ಲಿ ಐತೋ, ಯಾರ ಮನಿ ಹೋಗಲಿಯೋ, ನೀನ್ ಹಂಗ ತಿರುಗೋದು ಬತ್ತೋ.
ಹುಡ್ಕ್ಯಾಡ್ಕೋತ. ಹೌದು ಹೌದು.
ಹಳೆ ಗೆಳತಿ ನನ್ನ ಸಂಘ ಬಿಟ್ಟಾಳ, ಹೊಸ ಗೆಳತಿನ ಎಲ್ಲಿ ಹುಡುಕಲಿಯೋ.
ಹೌದ್ರಿ.
ಹುಡುಕೋತ ಹುಡುಕೋತ ತಿರುಗಾವ್ ನೀನು.
ಏ, ಬಸ್ಸು ತಿರುಗವ್ರಲ್ಲ.
ನನ್ನ ಹುಡುಕ್ಯಾಡ್ಕೋತ ತಿರುಗಾವ್ ನೀನು, ನನ್ನ ಬಿಟ್ರೆ ಇಲ್ಲ.
ಏ, ಜಾಗ ಎಲ್ಲಿ ಅವಂಗ?
ಅದಕ್ಕ ನಿನಗೊಂದು ಮಾತು ಹೇಳೇನಿ, ನಿಮಗ ಸತ್ತ ನಾಯಿ ಸಾಲಿಲ್ಲೋ ಮನಿ ಒಳಗ್ ಸೇರಿ ಕುಂಡ್ರಲಾಕತ್ ಹೇಳೇನಿ.
ಏ, ಅಂದೇವ್ರ ಆಗಲೇ ಪದ್ದವ್ರು.
ಒಳಗ ದ್ರೌಪದನ ಸುದ್ದಿ ಹೇಳ್ರವ್ರು.
ಆ ತಂದಂದ್ರಲ್ಲ ಅದೊಂದ.
ನಿನ್ನ ದ್ರೌಪದ ಮೊದಲು ಹೋಗ್ಬೇಕಾದ್ರೆ ಏನ ಕಾರಣಕ್ಕ ಅಂತ ಹೇಳ್ತಾರ.
ಹಾ. ಅಂತ ಕೇಳ್ತಾನು.
ಧರ್ಮರಾಜ ಇದ್ದ, ನಕುಲ್ ಇದ್ದ, ಸಹದೇವ್ ಇದ್ದ, ಭೀಮ್ ಇದ್ದ, ಅರ್ಜುನ್ ಇದ್ದ.
ಹಾ, ಇದ್ರಲ್ಲ.
ಇವರು 5 ಮಂದಿ ಸಂಗಾಟ, ತಮ್ಮ 5-6 ಮಂದಿ ಸಂಗಾಟ.
ಹಾ.
ಇನ್ನ ಒಂದ ಬೆನ್ನ ಹತ್ತಿ ಹೊಂಟಿತ್ತ ಸ್ವರ್ಗಕ್ಕ ನಡ್ಕೋತ. ಯಾವ್ದು?
ಯಾವ್ದ್ರಿ?
ನಾಯಿ ಬೆನ್ನ ಹತ್ತಿ ನಡೆದಿತ್ತಿ ಇವ್ರ 6 ಮಂದಿಗೆ ನಾಯಿ ಬೆನ್ನ ಹತ್ತಿ.
ಹೌದು, ಹುಲಿ.
ನಾಯಿ ಅಂದ್ರ ನಾಯಿ ಅಲ್ಲ, ಆ ನಾಯಿ ರೂಪದೊಳಗ ಬಂದಾರೊಬ್ರು ಬ್ಯಾರೆ ಅದಾರ ಅಲ್ಲಿ.
ಅದಾರು.
ನಾಯಿಗೆ ಅಡಿಗೆ ಮನಿ ತೋರ್ಸೋದು ಬೇಡ, ಹೊರಗ ನಿಂತ ಅಂಗಳ ಕೈ ಇಡುನು, ಒಳಗ್ ಕರೀದ್ ಬೇಡ.
ಅಲ್ಲೇ ಇರ್ಲಿಲ್ಲ ಹೊರಗ.
ಅದಕ್ಕ ಸ್ವತಃ ನಾಯಿ ಕರ್ಕೊಂಡು ಹೋಗುವಾಗ ಇವರು ಎಲ್ಲಾರ್ಕಿಂತ ಪ್ರಥಮದೊಳಗ ಸ್ವರ್ಗ ಲೋಕಕ್ಕೆ ಹೋದಕ್ಕಿನ ದ್ರೌಪದ.
ಹಾ. ಹೌದು. ಕರೆ ಐತೆವ.
ಎಲ್ಲಾರು ಒಬ್ಬೊಬ್ಬರು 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 ಒಬ್ಬರು ಸ್ವರ್ಗದ ಬಾಗಿಲಿಗೆ ಹೋಗಾಗ ಬೀಳಕತ್ರು.
ಹೌದು.
ಅವಾಗ ಧರ್ಮರಾಜ ಹೋಗಿ ನಿತ್ತ ನಾಯಿನ ತಗೊಂಡ.
ಅವಾಗ ಏನ್ ಮಾಡ್ತಾನು?
ಇಂದ್ರ ಐರಾವತ್ ಮೇಲೆ ಕುತ್ತುಕೊಂಡ ಇಂದ್ರ ಬಂದ.
ಬಂದ್ರಲ್ಲ.
ಕೇಳ್ತಾನೆ, ಏ ಧರ್ಮ, ಅವ್ರೆಲ್ಲ ಬಿದ್ದು ಬಿದ್ದನ ಬಂದ ಹೋಗ್ಯಾರು, ನಿನ್ನ ಕರ್ಕೊಂಡು ಹೋಯ್ತು ನಗದಿ ಸಂಭ್ರಮದಿಂದ.
ಹೌದು. ಹೋಗ್ಯಾರು. ಹೌದ್ರಿ.
ಬಾರಿಸಿ ಊದಿಸಿ ನಿನ್ನ ಸಂಭ್ರಮದಿಂದ ಹೋಯ್ತು ನಂದಾಗ ಅವಾಗ ಧರ್ಮರಾಜ ಅಂದ, ನನ್ನ ಹೆಂಡತಿನ ನಮ್ಮ ಅಣ್ಣತಂಬ್ರನ್ನ ಬಿಟ್ಟು ನಾ ಬರಂಗಿಲ್ಲ, ಅವ್ರು ನನಕಿ ಮೊದಲು ಎಲ್ಲಿ ಹೋಗ್ಯಾರ, ಅವ್ರು ನನಕಿ ಮೊದಲು ಸತ್ತಾರ, ನಾ ಹೆಂಗ ಮಾಡ್ಲಿ ಅಂದ.
ಏನಂತ ತಾನ್ರಿ? ಹೌದು ಹೌದ್ರಿ.
ಹುಚ್ಚ ಹಿಡ್ದೈತಿಯೋ ನಿನಗ ಹುಚ್ಚ ಅಂದವ.
ಹೌದಲ್ಲ.
ನಿಮ್ಮ ಎಲ್ಲಾರ್ಕಿಂತ ಮೊದಲು ಬಂದ ದ್ರೌಪದ ಹೊಕ್ಕಾಳಲ್ಲಿ ಸ್ವರ್ಗ ಬಾಗಿಲಕ್ಕೆ ನೋಡಕ್ಕೆ ನಡಿ ಅಂದ.
ಅಂದಾಗ ಏನೈತ್ರಿ ಮುಂದೆ?
ಅಂತ ಧರ್ಮರಾಜಾಗ ಸಹಿತ ತಾತ್ಕಾಲಿಕ ನರಕದ ದರ್ಶನ ಆಗ್ಯದ, ನರಕದ ದರ್ಶನ.
ಏ ಆಗಿದ್ ಕರೆ ಐತ್ರಲ್ಲ ಅಮ್ಮ.
ಯಾಕ?
ಯಾಕ್ರಿ?
ಬರೇ ಒಂದು ಸುಳ್ಳು ಮಾತಾಡಿದಕ್ಕಾಗಿ ನರಕ ದರ್ಶನ ಆಗ್ಯದ.
ಹೌದ್ರಲ್ಲ.
ಸ್ವತಃ ಕೃಷ್ಣ ಪರಮಾತ್ಮ ಗುರು ದ್ರೋಣಾಚಾರ್ಯ ಹಠ ತೊಟ್ಟಿದ್ದ.
ಹೌದ್ರಿ.
ಪಾಂಡವರ ವಂಶ ನಟ್ಟಂಶ ಮಾಡ್ತಾನ ಅಂತೇಳಿ ಹಠ ತೊಟ್ಟಾಗ ಕೃಷ್ಣ ಪರಮಾತ್ಮ ಗೊತ್ತಿತ್ತಿದ.
ಹೌದ್ ಹೌದ್ರಿ.
ಅವಾಗ ಹೇಳ್ತಾನ ಪಾಂಡವರೊಳಗ ಧರ್ಮರಾಜಾಗ, ನೀವು ಜರ್ಕರ್ ಅವನು ಉಳಿಸಿದ್ರ ನಿಮ್ಮನ್ನ ವಂಶ ನಟ್ಟಂಶ ಮಾಡ್ತಾನವ.
ಹೌದ್ರಿ. ಅಂದಾಗ
ನೀ ಬರೇ ಒಂದು ಸುಳ್ಳು ಆಕಾಶವಾಣಿ ಮಾಡಂದ.
ಮಾಡಂದಾಗ ಏನಂತೇವ?
ಏನಂತೇಳಿ? ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಹೌದಲ್ಲ.
ಏನೋ?
ಹಾ ಹಾ.
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಆಕಾಶವಾಣಿ ಮಾಡಂದಾಗ ಹತೋ ಹತೆ ಅಶ್ವತ್ಥಾಮ ಹತೋ ಹತೆ ಇಷ್ಟ ಕೇಳಿಸಿತ್ತ ಗುರು ದ್ರೋಣಾಚಾರ್ಯಗೆ.
ಅಂದಾಗ ಹೌದ್. ಅವಾಗ
ಅನ್ಕೋಟಿಗೆ ಕೃಷ್ಣ ಶಂಕ ಹೊಡೆದು ಬಿಟ್ಟ, ನರವ ಕುಂಜವ ಅನ್ನೋದು ಅವ್ನ್ ಗೊತ್ತಾಗ್ಲಿಲ್ಲ.
ಹೌದ್ ಹೌದ್ರಿ.
ಅಶ್ವತ್ಥಾಮ ಅಂದ್ರೆ ಯಾರು?
ಯಾರ್ರಿ?
ಗುರು ದ್ರೋಣಾಚಾರ್ಯ ಮಗ.
ಖರೆ ಐತ್ರಿ.
ನನ್ನ ಮಗನ ಸತ್ತಾನ ಅಂತೇಳಿ ಹುಡುಕಲಕ್ ಹೋದ.
ಹೋದಾಗ
ಅದಕ್ಕ ತಮ್ಮ ಹೊಳ್ಳಿ ಬರುಗುಡದಾವ ದಗದೆಲ್ಲ ಬ್ಯಾಳ ಬಾಳ್ ಬಾಳ ಆಗ್ಯಾವು.
ಹಾಳ್.
ಅದಕ್ಕ ಇಂಥವೆಲ್ಲ ನಿನ್ನೂ ಹಾಕೋತ ಬಂದಾವು.
ಹಾ. ಬಂದಾವ್ ಬಂದಾವ್.
ಏನು ನಮ್ಮನ್ನ ಬಿಟ್ಟು ಏನ್ರ ನೀ ಶರೀರ ಬಿಟ್ಟದು ಕಡ್ಯಾಕದಿ ಏನು?
ಇಲ್ಲ.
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 ಇದ್ರಾಗದಿ.
ಇದ್ರಾಗ.
ಅದಕ್ಕ ಇದು ಶರೀರ ಒಳಗ ಬಂದ ಜೀವ ಕೂಡುಕಿತ್ತ ಮೊದಲ ಎಲ್ಲಿತ್ತ?
ಹೌದು. ಬೇಕಲ್ಲ.
ನಮಗೂ ಕೇಳ್ಯಾರಿ.
ಹಾ, ಏನಂತ್ರಿ?
ಸರಸ್ವತಿ ಮೂಗೇನಾತು, ಲಕ್ಷ್ಮಿ ತುರುಬೇನಾತು ಕೇಳಿದ್ರ.
ಏ ಕೇಳಿದ್ರಲ್ಲ.
ಮತ್ತ ಹಣಮಪ್ಪ ಪ್ರಥಮದೊಳಗ ಹಣಮಪ್ಪಗ ವಿದ್ಯಾ ಕಲಿಸಿದ ಗುರು ಯಾರ ಅಂತ ಹೇಳಿ ಕೇಳ್ಯಾರ.
ಹಾ. ಏ ಕೇಳಿದ್ರಲ್ಲ, ಕೇಳ್ಯಾರ.
ಹಣಮಪ್ಪಗ ವಿದ್ಯಾ ಕಲಿಸಿದ ಗುರು ಯಾರ?
ಯಾರು?
ತಮ್ಮ, ಯಾವ ಹಣಮಪ್ಪ ಹುಟ್ಟಿ ಬಂದ, ಹುಟ್ಟಿ ಬಂದ ತಕ್ಷಣ ಒಂದ್ ಅಗದಾಗ್ಯದರಿ.
ಹಾ. ಬಂದ್ರಲ್ಲ. ಏನಾಯ್ತ್ರಿ? ಏನಾಗಿತ್ತವ?
ಹಸದ ಅವಾಗ ಹಣಮಪ್ಪ ಅಂದ, ಯಾವ ಅಂಜನಾದೇವಿ ಅಂದಳು.
ಹಾ ಹಾ.
ಬಾಳೋ ತಕ ಕೂತಳು ಕೂತಳು ಕೂತಳು, ಆ ಮಗನ ತ್ಯಾಕ ಬರ್ಲಾರ್ದಕ್ಕಾಗಿ ಕೂಸಿಗೆ ಮನ್ಕೊಂಡು ಎತ್ತಿದ ಹಣಮಪ್ಪ ಹಸು ಆಗಿದ್ದು.
ಅವಾಗ ಏನಾಯ್ತ್ರಿ ಮುಂದೆ?
ಹಸು ಆದ ತಕ್ಷಣ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ಲಾಕತ್ತ. ಮೊದಲ ವಾನರ ಮಂದಿ ಇದ್ದಂಗದು.
ಹೌದ್ರಿ.
ಆ ಕಡೆ ಈ ಕಡೆ ನೋಡ್ಲಾತ್ತ, ತಿಲ್ಲಾಕ ಏನೂ ಸಿಗ್ಲಿಲ್ಲ, ಹಸು ಆಗ್ಯಾವ, ಏನು ತಿಂದು ಹೊಟ್ಟಿ ತುಂಬಿಸ್ಕೊಲೆ ಅಂದ.
ಅಂದಾಗ
ಹಂಗ ಹಾಸಿಗೆ ಅಂದ ಎದ್ದು ಹೊರಗ ಬಂದ ನೋಡ್ತಾನ ತಮ್ಮ.
ಹೌದು.
ಸೂರ್ಯ ಮುಣುಗು ಟೈಮ್ ಆಗಿತ್ತು, ಕೆಂಪು ಕಲರ್ ಹಣ್ಣಿನ ಗತ್ಲೆ ಇವನ ಕಣ್ಣಿಗೆ ಕಂಡ.
ಹೌದು ಹೌದ್ರಿ ಬಾ.
ಅವಾಗ ಮೊದಲು ಕೇಳಿದ್ದ ಹಣ್ಣ ಕೆಂಪು ಹಣ್ಣ ಅವು ಹೋಳಿ ಕುಡ್ದ ಹಣಮಪ್ಪಗ ಅದನ್ನ ನೋಡಿದ್ದಿವ.
ಹೌದ್. ನೋಡಿದ್ರಲ್ಲ.
ನಮ್ಮವ್ವ ಕೆಂಪು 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 ಹಣ್ಣು ನನಗೆ ಹೋಳಿ ಕೊಡ್ತಾಳಂದ್ರ ಇದು ಒಂದು ಹಣ್ಣು ಐತೆ ಅಂತ ಹೇಳಿ ಹಾರಿ ಅದನ್ನ ಉಣ್ಲಕ್ ಹೋದ.
ಹೌದು. ಹ.
ಯಾವಾಗ ನುಂಗಲಕ್ ಹೋದ ಬಂದ ಇಂದ್ರ ತನ್ನ ವಜ್ರಾಯುಧದಿಂದ ಎದೆಗೆ ಬಡದ ಬಳಕ ಕುಸದ ನೆಲಕ್ಕೆ ಬಿದ್ದ.
ಹೌದ್ರಿ. ಅವಾಗ ಬಿದ್ರಲೆ.
ಆವಾಗ ಕುಸದ ನೆಲಕ್ಕೆ ಬಿದ್ದಾಗ ವಾಯುದೇವ ಬಂದ ನನ್ನ ವಾಯು ವಂಶದಿಂದ ಹುಟ್ಟ್ಯಾನಂದ್ರ ನನ್ನ ಮಗ ಇಂದ್ರ ವಜ್ರಾಯುಧದಿಂದ ಇಂಥದ ಗಾಯ ಮಾಡಿ ಅಂದ್ರ ಒಟ್ಟ ವಾಯುನ ಎಲ್ಲಾ ಕಡೆ ಬಂದ್ ಮಾಡ್ತಾನ, ತನ್ನ ವಾಯು ತ ಹಿಡ್ಕೊಂಡ ಕೂತ.
ಹೌದು. ಹಾ. ಅವಾಗ ಏನೈತ್ರಿ?
ಆವಾಗ ಸೂರ್ಯದೇವ ಬಂದ, ಎಲ್ಲಾ ದೇವಾನ ದೇವತೆಯರು ಕೂಡಿದ ಬಳಕ ಅವಾಗ ಸೂರ್ಯದೇವ ಅಂದ, ನಾನ ನಿನಗ ವಿದ್ಯಾ ಕಲಿಸ್ತಾನ ಅಂತ ಹೇಳಿ ಸೂರ್ಯದೇವ ವಿದ್ಯಾ ಕಲಿಸ್ಯಾನ.
ಹೌದ್ರಿ. ಏನಂತ?
ಆದ್ರೆ ಇನ್ನೊಂದು ದಗದ ಮಾಡ್ಯಾನ್ರಿ ಸೂರ್ಯದೇವ.
ಯಾನ್ರಿ?
ಹನುಮಪ್ಪಗ 9 ವಿದ್ಯಾ ಕಲಿಸಲಾತಿದ್ದ.
ಹೌದಲ್ಲ.
ಅದ್ರೊಳಗ 7 ವಿದ್ಯಾ ಬಂದು 8ನೇ ವಿದ್ಯಾ ಬರ್ಲಿಲ್ಲ.
ಬಂದರು. ಬರ್ಲಿಲ್ಲ.
ಅದು ಯಾರಿಗ್ ಬರ್ತಿತ್ತು?
ಯಾರಿಗಿರಿ?
ತಾತ್ಕಾಲಿಕ ಲಗ್ನ ಆದವ್ರಿಗೆ ಅಟ್ಟ ಬರ್ತಿತ್ತ ಆ ವಿದ್ಯಾ, ಲಗ್ನ ಆಗಲ್ದವ್ರಿಗೆ ಆ ವಿದ್ಯಾ ಬರ್ತಿದ್ದಿಲ್ಲ.
ಹ. ಹೌದು ಹೌದ್ರಿ.
ಸ್ವತಃ ಸೂರ್ಯದೇವ ತನ್ನ ಕಿರಣ ಪ್ರಕಾಶದಿಂದ, ಸೂರ್ಯದೇವ ತನ್ನ ಕಿರಣ ಪ್ರಕಾಶದಿಂದ ಸುವರ್ಚಲ ಅನ್ನುವಂತ ಮಗನ ಹಣಮಾಪಗ ತಾತ್ಕಾಲಿಕ ಕೊಟ್ಟ ಲಗ್ನ ಮಾಡಿದ.
ಹ. ಹೌದು. ಹ.
ಅವಾಗ 9 ವಿದ್ಯೆ ಎಲ್ಲ ಪರ್ಫೆಕ್ಟ್ ಅದು.
ಅಯ್ಯ ಅದುರ್ಲೆ ಅದು.
ಸಂಸಾರ ಮಾಡಿಲ್ಲ ಹೊಳ್ಳಿ.
ಹೌದ್ರಿ.
ಅದಕ್ಕಾಕಿ ಒಂದು ಮಾತು ಹೇಳಾಳ, ನಿನಗ ಕಷ್ಟ ಬಂದಾಗ ನಾ ನಕ್ಷತ್ರ ಉಳಿತನೋ, ನಿನ್ನ ಕಷ್ಟ ಬಂದಾಗ ನಾ ಆಕಾಶವಾಣಿ ಆಗ್ತಾನ ಅಂತೇಳಿ ಅಂದಾಳಕೇಲಿ.
ಏನಂತ ಹೇಳ ತಾಯಿ? ಹ. ಹೌದು ಹೌದ್ರಿ.
ಅಟ್ರ ಸಂಬಂಧ ಆಕಿ ಒಂದು ನಕ್ಷತ್ರ ಆಗಿ ಉಳಿಬೇಕಾಗಿತ್ತಮ್ಮ.
ಕರೆ ಐತವ.
ಇದು ನೀ ಹೇಳಿರೋ ಸುದ್ದಿ.
ಹೌದ್.
ಅವಂಗ ಗುರುಗಳು ಬಹಳ ಮಂದಿ ಅದಾರ.
ಹಾ ಹಾ.
ಸೂರ್ಯದೇವನ ಗುರು ಆಗ್ಯಾನ, ವೀರಭದ್ರನು ಗುರು ಆಗ್ಯಾನ, ಗುರುಗಳು ಅದಾರ ಬಹಳ ಮಂದಿ.
ಆಗ್ಯಾನ. ಏ ಭಾಳ ಮಂದಿ.
ಇಷ್ಟೆಲ್ಲ ಮಾಡಿ ಕೃಷ್ಣ ದೇವನ ಸುದ್ದಿ ಹೇಳ್ತೀನಿ, ನಾನು ಒಂದು ಮಾತು ಕೇಳ್ತಾನ.
ಏ ಕೇಳ್ರಲೆ.
ಕೌರವ್ರಿಗೆ ಏನು ಮಾತು ಕೊಟ್ಟಿದ್ದ ಕೃಷ್ಣ ಪರಮಾತ್ಮ?
ಏನಂತ ಕೊಟ್ಟಿದ್ದೇವ?
ನಾನು ಅಸ್ತ್ರ ಶಸ್ತ್ರ ಆಯುಧಗಳ ಹಿಡಿಯಂಗಿಲ್ಲ, ಅಸ್ತ್ರ ಶಸ್ತ್ರ ಆಯುಧಗಳ ತಪ್ಪಿ ನನ್ನ ಕೈಯಾಗ ಹಿಡಿಲಾರದನ ನಾ ಯುದ್ಧಕ್ಕೆ ನಿಂದಿರ್ತನ, ನಾ ಪಾರ್ಟಿ ಯಾರ್ದು ಪಾಂಡವರ ಪಾರ್ಟಿ ಆಗ್ತಾನಂದ.
ಹೌದ. ಹೌದು. ಹೌದ್ರಿ.
ಆದ್ರ ನಿನ್ನ ಕೃಷ್ಣ ಪರಮಾತ್ಮ ಒಂದು ಟೈಮ್ದೊಳಗ ಭೀಷ್ಮ ಎದುರಿಗೆ ಬಂದ ಕೃಷ್ಣ ಪರಮಾತ್ಮ ಆಯುಧ ಹಿಡ್ದಾನು.
ಹ. ಏ ಹಿಡ್ದ.
ಆ ಹಿಡದ ಆಯುಧ ಹೆಸರೇನ?
ಹ.
ಹಿಡಿಯಂಗಿಲ್ಲ ಅಂದವ ಯಾಕೆ ಆಯುಧ ಹಿಡದ?
ಯಾಕೆ ಹಿಡ್ದಿಪ್ಪ? ನೋಡು ಏನ್ ಹೇಳ್ತಾನ.
ಭೀಷ್ಮ ಎದುರಿಗೆ ಬಂದಾಗ ಆಯುಧ ಹಿಡ್ದಾನ ಕೃಷ್ಣ ಪರಮಾತ್ಮ, ಆ ಆಯುಧ ಹೆಸರು ಏನ?
ಖರೆ ಐತಮ್ಮ. ಏನ ನೋಡು ಏನ್ ಹೇಳ್ತಾರ.
ಏ ಯಾಕ ಬಂದಿದೋ ಇಲ್ಲಿ?
ನೀನ ಯಾರ ಕರಿಸರೋ ಬ್ಯಾಲಿ, ಏ ಯಾಕ ಬಂದಿದೋ ಇಲ್ಲಿ? ನೀನ ಯಾರ ಕರಿಸರೋ ಬ್ಯಾಲಿ, ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ? ಏ ಯಾಕ ಬಂದಿದೋ ಇಲ್ಲಿ? ನೀನ ಯಾರ ಕರಿಸರೋ ಬ್ಯಾಲಿ, ಏ ಯಾಕ ಬಂದಿದೋ ಇಲ್ಲಿ? ನೀನ ಯಾರ ಕರಿಸರೋ ಬ್ಯಾಲಿ, ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ?
ಅಸ್ಥಿರ ಶರೀರಂದಿ ಖಾಲಿ, ನಿತ್ತ ಹೇಳವ ಯಾವಲ್ಲಿ? ಅಸ್ಥಿರ ಶರೀರಂದಿ ಖಾಲಿ, ನಿತ್ತ ಹೇಳವ ಯಾವಲ್ಲಿ? ನವದ್ವಾರ ಶಕ್ತಿ ಕೋಲಿ, ಬಂದು ಆರೋ ಭಾಗ್ಯ ಇಲ್ಲಿ. ನವದ್ವಾರ ಶಕ್ತಿ ಕೋಲಿ, ಬಂದು ಆರೋ ಭಾಗ್ಯ ಇಲ್ಲಿ. ಏ ಬಾರೋ ಜೀವ ನೀ ಮಾಡೋ ಸೇವಾ, ಸುಳ್ಳ ತಿರುಗಿದರೆ ಖಾಲಿ. ಏ ಬಾರೋ ಜೀವ ನೀ ಮಾಡೋ ಸೇವಾ, ಸುಳ್ಳ ತಿರುಗಿದರೆ
ಖಾಲಿ. ಏ ಯಾಕ ಬಂದಿರೋ ಇಲ್ಲಿ? ನಿನ ಯಾರ ಕರೆಯರು ಪ್ಯಾಲಿ? ಏ ಯಾಕ ಬಂದಿರೋ ಇಲ್ಲಿ? ನಿನ ಯಾರ ಕರೆಯರು ಪ್ಯಾಲಿ? ಕರೆಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ?
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ್ರಿ ಕ್ಯಾಲಿ. ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಖಾಲಿ. ಏ ವಾಸುದೇವ ಹೇಳಿದ್ದು
ಮಾತ್ಯಾಕ ಕೇಳವಲ್ಲಿ?
ಕಂದ ವಾಸುದೇವ
ಹೇಳಿದ್ದು ಮಾತ್ಯಾಕ ಕೇಳವಲ್ಲಿ? ಏ ಯಾಕ ಬಂದಿರೋ ಇಲ್ಲಿ? ನಿನ ಯಾರ ಕರಿಸರೋ ಪ್ಯಾಲಿ? ಏ ಯಾಕ
ಬಂದಿರೋ ಇಲ್ಲಿ?
ನಿನ ಯಾರ ಕರಿಸರೋ ಪ್ಯಾಲಿ? ಕರಿಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು, ಬಂದು ಇರುವುದು ಯಾವಲ್ಲಿ? ಆ ನಂ.